ಎಲ್ಲಿ ಬಂದೇವ್ ನಾವು? ಅಲ್ಲ, ಮುಂಜಾನೆ ನಿಂಗೆಲ್ಲ ಜಗಳ ಸಿಕ್ಕಿಲ್ಲನು?
ಲೇ
ಜಗಳ ತಕೊಂಡ್ ಬಂದು ಇಲ್ಲಿ ಬಂದೆ ಮಗನ.
ಸಿಕ್ಕ್ಯಾರಂತೇಳಿ ರೋಡಲ್ಲಿರೋ ಜನಗಳಿಗೆಲ್ಲ ಗುತ್ಕೊಂಡು ಹೋಗ್ಬಿಟ್ರೆ ನಮ್ಮಂತ ಹುಡುಗರು ವಯಸ್ಸಿಗೆ ಬಂದ್ರವ್ರು ಮೊದ್ಲ ಒಂಟಿಯಾಗಿರೋ ಎಡಬಡಂಗಿ ಜೀವನ ನಮ್ದಾಗೈತಿ. ಹಿಂಗ್ ರೋಡ್ನಾಗಿರೋ ಹೆಣ್ಮಕ್ಳನ್ನೆಲ್ಲ ಡಿಕ್ಕಿ ಹೊಡಿಬೇಕಂತ ಏನಾದ್ರು ವಿಚಾರ ಮಾಡಿ ಏನ?
ಹಾ ದೋಸ್ತ, ನಿನಗಿನ್ನ ಪೂರ್ತಿ ನನ್ನ ಸುದ್ದಿ ಗೊತ್ತಿಲ್ಲ. ಒಂದ ವೇಳೆ ನನ್ನ ತಲೆ ಕೆಡಬಾರ್ದು ಕೆಟ್ಟತು, ನಾ ಗಂಡ್ ಸಣ್ಣಂಗಿಲ್ಲ ಹೆಂಗ್ ಸಣ್ಣಂಗಿಲ್ಲ, ಜಗಳ ತಗೊಳಕ್ ನಿಂತು ಬಿಡ್ತೀನಿ ಮಗನ. ಬಾಳೆ ಆಗಿದ್ದ ಅಲ್ಲಿ ಬಾ.
ಅಲ್ಲ, ನಿನ್ ಜೊತೆ ಜಗಳ ಆಡಕ ನಂಗೆ ಬೇರೆ ಕೆಲ್ಸ ಇಲ್ಲ ಅಂತ ಮಾಡಿ ಏನ್ ನೀನು?
ಏ ಏನೋ ಮಾತಾಡ್ಕತ್ತಿಲ್ಲೋ ಎಡವಟ್ಟು. ಯಾಕ ನನ್ನ ಎಡಬಿಡಿ ಹಂಗ ಮಾಡಿ ನೀನು? ಯಾಕೆ ಹೆಂಗೈತ್ ಮೈಯಾಗ?
ಅಲ್ಲ, ಏನ್ ಚಾಲಾಕಿ ಅದಾಡ್ರಿಕಿ? ಆ ಒಳ್ಳೆ ಪಾತ್ರಸ ಪಾತ್ರಸ ಇದ್ದಂಗದಾಳಲಿಕ್ಕಿ. ಈಕಿ ಜೊತೆ ಜಗಳನೇ ತೆಗಿಬಾರ್ದು. ಹಿಂಗಾದ್ರೂ ಮಾಡಿ ಈಕಿನ ನನ್ನ ಬುಟ್ಟಿಗೆ ಹಾಕೋಬಿಟ್ರೆ ಆ ಸರಿ ಹೋಗುದ್ ನೋಡು. ಅಲ್ಲ ಲೇ ಹುಡುಗಿ, ನನಗೂ ನಿನ್ಗೂ ಜಗಳ ಯಾಕಂತೀನಿ ನೋಡ.
ಹಾ ಯಾಕ್ ಬೇಕು?
ಈ ಸ್ವಲ್ಪ ಅಡ್ರೆಸ್ಸು ಎಲ್ಲಿ ಬರ್ತೈತಿ ಅಂತ ಹೇಳಿದ್ರೆ ಅಷ್ಟೇ ಸಾಕು.
ಯಾ ಅಡ್ರೆಸ್?
ಮೂರ್ ಮೂಲೆ ಸಂಧಿ ಬಾಗೇಪಲ್ಲಿ ಭಾಗ್ಯಮ್ಮ ಸಣ್ಣ
ತಡಿ ತಡಿ, ಅಲ್ಲ ತಡಿ, ನಂದ್ ಎತ್ತಿನ ಯಾಕೋಸ್ಕರ ಮಾಡ್ತಿ? ಅಲ್ಲ, ನಿನ್ನ ಕೈಯಾಗ ಚೀಟಿ ಕೊಟ್ಟಿಲ್ಲ, ನನಗೆ ಓದಾಕ್ ಬರಂಗಿಲ್ಲ. ಅದು ಯಾವ್ದಂತ ಬಾಯಿಂದ ಬಿಡಿಸ್ ಹೇಳು, ಬೇಕಾದ್ರೆ ಆಮೇಲೆ ಹೇಳ್ತೀರಂತ.
ಬಿಡ್ಸೇಳ ಬಿಡ್ಸೇಳಂದ್ಮೇಲೆ ಬಿಡ್ಸೇಳ್ತೀನಿ.
ಹ್ಮ್
ಒಳ್ಳಗಾಕಿ ಒನೆ ಕೆಲಿ ಕುಟ್ಟೋ ಓದಿರಪ್ಪ ಸಣ್ಣ ಮುದಿಯಪ್ಪ, ಮೂರ್ ಮೂಲೆ ಸಂಧಿ ಬಾಗೇಪಲ್ಲಿ ಭಾಗ್ಯಮ್ಮನ ಮನೆ ಪಕ್ಕ.
ಹ್ಮ್
ಈಗೇಳು ಆ ಮುದಿಯಪ್ಪನ ಮನೆ ಎಲ್ಲ ಐತಿ ಅಂತ.
ಅಯ್ಯಯ್ಯೋ, ಏ ಪೋಸ್ಟ್ ಮ್ಯಾನ್. ಅಲ್ಲ, ಆಗ ಬಾಗಬಲ್ಲಿ ಪಲ್ಲಪ್ಪ ಭಾಗ್ಯಮ್ಮ ಯಾರಂತ ತಿಳ್ಕೊಂಡಿ? ಆ ಭಾಗ್ಯಮ್ಮ ನಮ್ಮ ಮವಳೆ. ಆ ಮೂರು ಮುನಿ ಸಂಧಿ ನಮ್ಮದಾಯ್ತು, ನಮ್ಮದೈತಿ
ಅಂದ್ರೆ ಆ ಮೂರ್ ಮೂಲೆ ಸಂಧಿ ಮುಂದೆ ಏನ ಸರಿ ಹೋತು ಬಿಡು.
ನಮ್ಮದ.
ಒಳ್ಳಗಾಕಿ ಮನೆ ಕೈಲಿ ಕುಟ್ಟ ಓದಿರಪ್ಪ, ನಿನ್ನ ಸೋದರ ಮಾವನೇ ಅಂದಂಗಾತು.
ಅದೆಲ್ಲ ಇರ್ಲಿ ಹುಡುಗ, ಇದೆಲ್ಲ ನಿನಗೆ ಹೆಂಗ ತಿಳಿತಿ ಅಂತಿನ್ನ?
ಬಾಗೇಪಲ್ಲಿ ಭಾಗ್ಯಮ್ಮ ನಿಮ್ಮವ್ವ ಮೂರ್ ಮೂಲೆ ಸಂಧ್ಯಾಗ ಹೋದ್ರೆ ನಿಮ್ಮನೆ, ಅಂದ್ರ ಒಳ್ಳಗಾಕಿ ಮನೆ ಕೊಲಕ್ ಹೋದ್ರಪ್ಪ ನಿಮ್ ಸೋದರ ಮಾವ ಅಲ್ಲ ಇನ್ಯಾರು?
ಹಾ ಹಾ ಬಾ ಚಲೋ ಆತ ಬಿಡ.
ಹಂಗಾರ ನಡಿ ಮತ್ ಹೋಗೋಣ.
ಎಲ್ಲಿಗೆ?
ಆ ಮೂರ್ ಮೂಲೆ ಸಂಧಿವಾಗಿ ಒಳಗಾಕಿ ಮನೆ ಕೈಲಿ ಕೊಟ್ಟು ಆ ಓದಿರಪ್ಪನ ಮನೆಗೆ
ನಾ ಏನಂದೆ ಗೊತ್ತೇನ? ತ್ರಾಸಿಲ್ದ ನೀ ಬೆಳ್ಳಸ ತಿಳ್ಕೊಂಡಲ್ಲ, ಇದು ಬಾ ಚಲೋ ಆತು ಅಂದೆ. ಇಲ್ಲ ಬಾ, ಇಲ್ಲ ಮುಂದೆ ಹೆಸರು ಕೇಳಿ ಹೇಳ್ತೀನಿ.
ನಡಿ ಬಾ. ಫಸ್ಟ್ ನಡಿ ಬಾ, ಒಳ್ಳಗಾಕಿ ಮನೆ ಕೈಲಿ ಕೊಟ್ಟು ಹೋದ್ರಪ್ಪ ಓದಿರಪ್ಪನ ಮನೆಗೆ.
ತೊಡಕು ಇವನು ಚೈನೀಸ್ ಬಂದಾಗ್ಯಾನ ಮಗ, ಸೇಮ್ ನೂಡಲ್ಸ್ ಆಗ್ಯಾನ ಮಗ.
ಅಡ್ರೆಸ್ ಕೇಳಿದ್ರೆ ಹಿಂಗ ಆಡಕತ್ತಿಯಲ್ಲ ಎದಕ್ಕ?
ಹೆಸರು ಕೇಳೋ, ಹೆಸರು ಹೆಸರು ಕೇಳಿ ಹೇಳ್ತೀನಿ.
ಹಾ ಹೇಳ, ನಿನ್ನ ಹೆಸ್ರೇನ?
ಅದನ್ನ ಮತ್ತೆ ನಾನೇ ಹೇಳ್ಬೇಕು ಅನ್ನೋ ಕೇಳ ಅಂತ ಹೇಳಿ.
ಹಾ ಅಪ್ಪೆ, ನಿನ್ನ ಹೆಸ್ರೇನಮ್ಮ?
ಅಲ್ಲ ವಲ್ಲಪ್ಪ ಯಪ್ಪ, ಬರಬಾರ್ದು ಊರಿಗೆ ಬಂದಿನ್ನ. ಹಾಯ ಓ, ಮತ್ ನೀನ ಹೇಳಿದ ಹೆಸರು ಮತ್ ನಾ ಏನ್ ಹೇಳ್ಬೇಕಿನ್ನ?
ಕನಕ. ಮತ್ತ ಅದಕ್ಕೆ ಮತ್ತೆ ಒಳಗಾಕ ಮನೆ ಕೈಲಿ ಕೊಟ್ಟು ಓದಿರಪ್ಪ ಅಂತ ಹೇಳಿದ್ದು.
ಆ ತಡಿ, ಇನ್ನು ಒಟ್ಟ ತಡ ಮಾಡೋದು ಬೇಡ.
ಹಾ
ಯಾಕೆ ಹೇಳು? ನಿನ್ನ ಹುರುಪು ಬಾಳ ಐತಿ ಈಗ. ಈಗ ತಡ ಮಾಡಿದ್ರ ಕೆಲಸ ಆಗೋಲ್ಲ. ಎಬಸ್ತೀನ.
ಬಾ.